ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ.
ಈ ಬಾರಿ ರಾಜ್ಯದಲ್ಲೆಡೆ ಉತ್ತಮ ಮಳೆಯಿಂದ ಉತ್ತಮವಾದ ಬೆಳೆಗಳು ರೈತರ ಕೈ ಸೇರಿದೆ. ರೈತರು ತಮ್ಮ ಹೊಲಗದ್ದೆಗಳಲ್ಲಿ ಬಿತ್ತಿದ ಹಾಗೂ ನಾಟಿ ಮಾಡಿದ ಭತ್ತ, ರಾಗಿ, ಜೋಳ, ಹುರುಳಿ ಬೆಳೆದು ಬೆಳೆದ ಬೆಳೆಗಳಿಗೆ ಎಲ್ಲ ರೋಗ ಕೀಟವಿಲ್ಲದೆ ರೈತರು ಹಾಕಿದ ಬೆಳೆಗಳೆಲ್ಲ ಕಟಾವಿಗೆ ಬಂದು ಉತ್ತಮ ಇಳುವರಿ ಬಂದಿದೆ. ಆದರೆ ಈ ಬಾರಿ ಮುಂಗಾರು ಮಳೆಯಿಂದ ರೈತರ ಎಲ್ಲ ಫಸಲುಗಳು ಕಬಿನಿ ವ್ಯಾಪ್ತಿಯಲ್ಲಿ ನಾಲೆಗಳಲ್ಲಿ ನೀರು ಇದ್ದರೂ ಕೂಡ ಕಡಿಮೆ ನೀರು ಉಪಯೋಗಿಸಿ ಮಳೆ ನೀರನ್ನು ಹೆಚ್ಚಾಗಿ ಉಪಯೋಗಿಸಿಕೊಂಡು ರೈತರು ಮುಂಗಾರು ಬೆಳೆಗಳನ್ನು ಬೆಳೆದಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಬೊಕ್ಕಳ್ಳಿ ನಂಜುಂಡಸ್ವಾಮಿ ಅವರು ಈ ಕುರಿತಂತೆ ಮಾತನಾಡಿದರು.